ಅಲ್ಲ, ಇವ್ ಅಮ್ಮ ಎತ್ತೋತು? ಎಲ್ ನೋಡಿರೋ ಅಮ್ಮ ಕಾಣಲ್ಲ. ಮನೆಯೆಲ್ಲ ಹುಡುಕಿದೀನಿ. ಒಟ್ಟಸ್ತು ಸಂಕಟ ಆಗ್ತೈತಿ. ಒಳ ಬಿಸ್ಲಾಗ ಬಂದಿರೋದಕ್ಕೂ ಅದಕ್ಕೇನೆ. ಇವ ಅಮ್ಮ ಎಲ್ಲ ಈ ಹುಡುಗರು ಬೋತಾರೆ ಉಂಬಕಿ ಕಾನ ಅಂಬೋದು ಬಿಟ್ಟು ಎತ್ತೋತು. ಯಮೋ ಯಮ, ಯೋಲ್ನಿದ್ಯಾ ರಪ್ಪಂ ಬಾರಮೋ, ನನ್ ಒಟ್ಟಸ್ ಮೆಟ್ನ ಗಣಿತ ಐತೆ, ಒಂದು ತುಂಬಾಕಿ ಕಿವಿಂತೆ ಬಾರಮೋ.
ಹಗಳ, ಯಾಕಲ್ಲ ಉಮೇಶ ಹಿಂಗ್ ಕೂಕಿ ಅಂತೀಯ? ನಾನು ಆ ಕಡೆಗೆ ಇತ್ಲಾಗಿದ್ನಪ್ಪ. ನೀವ್ ಏಟೋತಾದ್ರೂ ಬರ್ಲಿಲ್ವಲ್ಲ ಉಂಬಕಿಕ್ಕನ ಅಂತ ಕಾಯ್ಕೊಂಡ್ ಕೂಕೊಂಡು ಇತ್ಲಾಗಲ್ಲ ಒಂದಿಟ್ಟು ಗಿಡದ ಸೆಂದಾಗ ಹುಲ್ಲು ಬೆಳೆದಿತ್ತು, ಕಿತ್ತಾಕ್ತಿದ್ದೆ. ಸರಿ ಸರಿ ನಡಿ, ತೊಳ್ಕೊಂಡ್ ಬಂದಿದ್ಯ, ಇತ್ತಿನ್ ನಡಿ ಉಂಬಾಕಿ. ಅಲ್ಲಡು, ಯಾರ್ ಹಿಂಗ್ ದನ ನುಗ್ತಾ ಒಳಗ್ ನುಗ್ತಾ ಅವ್ರಲ್ಲ? ಏನೋ, ಯಾರ್ ನೀನು? ಇದ್ಯಾಕೆ ಹಿಂಗ್ ನಮ್ಮನೆಗ್ ನುಗ್ತಿದೀಯ?
ಅಯ್ಯೋ ಪುಟ್ಟಿರಿ, ನಾನೇ ಕಣೆ ನಿನ್ ಗಂಡ ಗೋವಿಂದಪ್ಪ. ಅಯ್ಯೋ ಅಪ್ಪ, ಅಯ್ಯೋ.
ಅಯ್ಯೋ ಭಗವಂತ, ಇದೇನಜ ಇದು? ಕಣ್ಗುಂಡ್ ಈಸಿಕೊಳ್ಟಂಗಾಗಿವೆ ಕ್ಯಾಂಪ್ಕು ಕ್ಯಾಂಪ್ಕೇನ. ಅಯ್ಯೋ ಭಗವಂತ, ಮಕ್ದಾಗೆಲ್ಲ ಈ ಪಾಟಿ ಗಾಯ ಗೀಯ ಆಗಿವೆ. ಯೋನಾತಜ ನಿನಗೆ? ಯಾರನ ಒಯ್ಗಿದ್ರೇನಜ? ಅಯ್ಯೋ ಭಗವಂತ, ಅತ್ ನೋಡಲ್ಲ ಉಮೇಶ, ನಿಮ್ಮ ಅಪ್ಪಯ್ಯನ ಅವತಾರ ನೋಡಿ ನನಗೆ ಭಯ ಆತಪ್ಪ. ಅಲ್ಲ ಕಣಜ, ಯಾಕಜ ಹಿಂಗಾಗೈತಿ? ಯೋನಾತಜ?
ಅಲ್ಲ ಯಪ್ಪ, ಯಾಕೆ ಹಿಂಗ್ ಯಾರೋ ಈ ಪಟ್ಟಿ ಒಯ್ದವ್ರೆ? ಯೋನ್ ತಪ್ಪು ಮಾಡ್ದೆ ನೀನು? ಅಯ್ಯೋ ಭಗವಂತ, ಅದ್ಯಾ ನನ್ನ ಮಗ ನೀನ್ ಹಿಂಗ್ ಒಯ್ದೆ? ನಡಿಯಪ್ಪ, ಕರ್ಕೊಂಡು ಹೋಗ್ ನಡಿ. ನಾನು ಆ ನನ್ನ ಮಗನ್ ಸರಿಯಾಗಿ ಯೋರಿಕ್ತೀನಿ. ನಡಿಯಪ್ಪ ಹೋಗೋಣ. ಅವ್ನು ಯಾರು ನೀನ್ ಒಯ್ದಿದ್ದು? ಅಯ್ಯೋ ಭಗವಂತ, ನನ್ನ ಕತೆ ಏನು ಅಂತ ಹೇಳಿ. ಅಯ್ಯೋ, ಎದ್ದು ಯಾರ ಮಕ ನೋಡಿದ್ನೋ ಏನ್ ಕತೆನೋ ಯಪ್ಪ, ಮಾತಾಡಕ್ಕೂ ಬಾಯಾಗಕ್ಕಿಲ್ಲ ಕಣೆ ಪುಟ್ಟಿರಿ, ಮಾತಾಡಕ್ಕೂ ಬಾಯಾಗಕ್ಕಿಲ್ಲ. ಆ ಪಾಟಿ ಬಾಯಿನ ಹೆಂಗೆ ಮುಷ್ ಮುಷ್ನಿಗೆ ಗುದ್ದೇವ್ರ ಕಣೆ, ಮುಷ್ ಮುಷ್ನಿಗೆ ಗುದ್ದೇವ್ರೆ.
ಇಲ್ಲ ಕಣಜ್ಜ, ಮುಷ್ ಮುಷ್ನಿಗೆ ಗುದ್ದೇವ್ರೆ ಅಂತ ಹೇಳ್ತೀಯ. ಯಾಕಜ್ಜ, ಯಾರ್ ನನ್ನ ಯೋನನ ಒಂದ್ಕಿಂದೇನಜ್ಜ? ನೀನು ಮೊದ್ಲೇ ಸಿಟ್ ನಾನು. ಯಾರ್ ನನ್ನ ಯೋನನ ಒಂದ್, ಅವ್ರ ಏನನ ಬಂದ್ ಮುಷ್ಕಿಷ್ನಿ ಕುಟ್ಟಿರೆ ಯೋನ್ ಕತೆ?
ನಾನು ಯಾಕೆ ಯಾರನ್ನ ಬೈಯಕ್ ಹೋಗ್ಲಿ? ಅಯ್ಯೋ ಭಗವಂತ, ನಾನು ಯಾರನ್ನ ಬೈದು ಇಲ್ಲ, ಏನಿಲ್ಲ ಕಣೆ. ಮತ್ತೆ ಅಲ್ಲ ಕಣಪ್ಪಯ್ಯ, ನೀನ್ ಯಾರನ್ನ ಬೈಲಿಲ್ಲ ಅಂದ್ರೆ ಯಾಕೆ ಯಾರು ಹಿಂಗೆ ನಿನ್ನ ಯದ್ವಾ ತದ್ವಾ ಯೋರಿಕ್ಯೋರಲ್ಲ ನಿನ್ನ? ಅಲ್ಲ, ಯಾಕೆ ಅಂತ ತಪ್ಪು ಏನ್ ಮಾಡ್ದಿ ಹೇಳು. ಇಲ್ಲ ಅಂದ್ರೆ ನೋಡಿ, ಅವ್ನು ಯಾರು ಒಯ್ದಂತ ತೋರ್ಸು, ಕರ್ಕೊಂಡೋಗಿ ನನ್ ತೋರ್ಸು, ಸರಿಯಾಗಿ ಯೋರಿಕ್ತೀನಿ ನಾನು ಅವನ್ಗೆ.
ಹ್ಞೂ ಕಣಜ್ಜ, ನೀನ್ ಯೋನ ತಪ್ಪು ಮಾಡಿಲ್ಲ ಅಂದ್ರೆ ಸುಮ್ ಸುಮ್ನೆ ಯಾಕಜ್ಜ ಹೋಯ್ತಾರೆ? ನೀನ್ ಯೋನ ಮಾಡಿದ್ಯಾ, ಅದಕ್ಕೆ ಹೋಯ್ದೇವ್ರಿ. ಯೋನಾತಂತ ಅಚ್ಚುಕಟ್ಟಾಗಿ ಏಳು.
ನೋಡಿ, ಅದು ಯೋನಾತು ಅಂತ ಹೇಳ್ತೀನಿ ಕೇಳು. ಆ ರಾಮಣ್ಣ, ಬ್ರೋಕರ್ ರಾಮಣ್ಣ, ಏನೋ ಅಲ್ಲೊಂದು ಹೆಣ್ಣೈತೆ, ಗ್ಯಾರಂಟಿ ಆಗ್ತೈತೆ ಅನ್ಸುತ್ತೆ, ಬಾರಣ್ಣ ಹೋಗೋಣ ಅಂತೇಳಿ ಕರ್ಕೊಂಡು ಹೋದ್ನೆ. ಗಾಡಿಗೆ ಹೋಗ್ತಿದ್ವಿ, ಗಾಡಿ ಪಂಚರ್ ಆತು. ಹೋಗ್ಲಿ ಬಿಡತ್ತಾಗೆ ಅಂತ ಅಲ್ಲಿ ಯಾರೋ ಗೊತ್ತಿರೋರ ಮಂತ ಗಾಡಿ ನಿಲ್ಸಿ ಬಸ್ಗೆ ಹೋದ್ವಿ. ಬಸ್ನಾಗ ಹೋಗ್ಬೇಕಾದ್ರೆ ನಾನೇನ್ ಮಾಡ್ದೆ, ಕಿಟಕಿ ಮಗ್ಲಾಗೆ ಕೂತ್ಕೊಂಡೆ. ಬಾಯಿಗೆ ಸಣ್ಣ ಅಡ್ಕೆಲೆ ಹಾಕೊಂಡಿದ್ನೆ.
ನೋಡ್ದೆ, ಯಾರು ಕಾಣ್ಲಿಲ್ಲ. ಸರಿ ಅಂತೇಳಿ ಕಿಟಕಿಗಾಸಿ ಅಡಿಕೆಲೆ ಉಗುದ್ನಮ್ಮ. ನಾನು ಅಡಿಕೆಲೆ ಉಗ್ಯಾನ. ಗಾಡಿಗೆ ಬರ್ರ ಅಂತನ ಒಬ್ಬ ಒಯ್ಯ ಒಂದು ಅಯ್ಯಮ್ಮ ಬೋನ್ರಾನ. ಅಯ್ಯೋ ದೇವ್ರೆ, ಮುಂದಕ್ಕೆ ಹೋಗಿ ಬಸ್ ನಿಲ್ಸಿ ಬಸ್ನಾಗ್ಲಾರೆಲ್ಲ ನನ್ನೇ ನೋಡಂಗ್ ಕ್ಯಾ ಕ್ಯಾ ಕಸ್ಮ ಕೂಗ್ತಿದ್ದು ಉಗ್ತಿದ್ದೆ. ಉಗ್ತಿದ್ದು ಒಂದೇ ಅಲ್ಲ ಕಣೆ, ಬಸ್ನಾಗಿರೋರೆಲ್ಲ ಸೇರ್ಕೊಂಡು ಆಗೊಂದೊಂದು ಅಂತೇಳಿ ಯೋರ್ ಇಕ್ಕಿರಮ್ಮ. ಅಯ್ಯೋ ಬಾತಂಗಿ, ಹೆಣ್ಣು ನೋಡಕ್ ಹೋಗ್ಲಿಲ್ಲ. ಅಲ್ಲೇ ಇಳ್ದು ಬ್ಯಾರೆ ಬಸ್ ಹತ್ಕೊಂಡು ಊರ್ ಕಡೆಗ್ ಬಂದೆ.
ಅಯ್ಯೋ ಭಗವಂತ, ಅಲ್ಲ ಕಣಜ್ಜ, ನಿನಗೆ ಜ್ಞಾನ ಮತಿ ಇಲ್ವೇ? ನಾನು ನಿನ್ನ ಜೊತೆಗೆ ಬಸ್ನಾಗ ಬಂದಾಗ 1000 ದಿನ ಹೇಳಿದ್ದೀನಿ, ಅಜೋ ಕಿಟಕಿ ಮಗ್ಲ ಕೂಕೊಂಡು ಉಗಿಬೇಡ, ಯಾರನ ಪುಸುಕು ಬಂದರು ಆಮೇಲೆ ನಿನ್ನ ಮಕ್ ಉಗ್ತಾರೋ ಅಂತಾನ. ನೀನು ಯೋಟ್ ಹೇಳಿರು ಇವತ್ತು ಹಂಗೆ ಮಾಡ್ಕೊಂಬಂದಿದ್ಯಲ್ಲ. ಅಲ್ಲ, ನಿನಗೆ ಜ್ಞಾನ ಬೇಡವೆ? ಹಿಂದೆ ಮುಂದೆ ನೋಡ್ಕೊಂಡು ತೀರಾ ದೂರದಾಗೆ ಆಗಲಿ ಕಾಮ್ಲಿಲ್ವೇ ನಿನಗೆ? ಬಂದು ಅವ್ರ ಮ್ಯಾಕ್ ಉಕ್ಕಿಕ್ತ್ರೆ ಅವ್ರು ನಾನು ಸುಮ್ಮನೆ ಬಿಟ್ಟಾರೆ ಎಂಬುದು. ಅಯ್ಯೋ ಭಗವಂತ, ನೀನು ಇರ್ಬಾರ ಕಣಜ್ಜ ನೀನು.
ಅಯ್ಯೋ, ನೋಡ್ತಾನೆ ಇದ್ದೆ ಕಣೆ. ಬಸ್ಸು ಹಿಂಗೆ ಕ್ರಾಸ್ನಾಗೆ ತಿರುಕಿ ಅಂತಿತ್ತೆ. ತಿರುಕೊಂಡು ಒಂದೇಟ್ ದೂರ ಹೋತು, ಕಾಣ್ಲಿಲ್ಲ. ಯಾರು ಬರ್ತಾ ಇಲ್ಲ ಅಂತ ಹೋಗುತ್ ನಮ್ಮ. ನಾನು ಉಗುಳನ, ಅವರು ಬರೋಣ. ಅದು ಬಿಳೆ ಬಟ್ಟೆ ಬೇರೆ ಇಕ್ಕೊಂಡ್ ಬಂದಿದ್ರು. ಅಯ್ಯೋ ಭಗವಂತ, ಆ ಬಿಳೆ ಬಟ್ಟೆಗೆ ನಾನು ಉಗ್ತಿದ್ದ ಅಡಿಕೆಲೆ ಹೆಂಗಿತ್ತು ಅಂದ್ರೆ, ಅಯ್ಯಯ್ಯಪ್ಪ, ನಿನ್ನ ಅಣ್ಣಂತನಾಗಿದ್ರು ಸರಿಯಾಗಿ ಹೇರಿಕ್ತಿದ್ದೆ, ಹಂಗ ಉಗಿದು ಬಿಟ್ಟಿದ್ದೆ. ಅದಕ್ಕೆ ಅವ್ರು ಸರಿಯಾಗಿ ಹೇರಿಕ್ ಹೋದ್ರತ್ತಾಗೆ.
ಅಯ್ಯೋ ಹೋಗ್ಲಿ ಬಿಡತ್ತ, ಇನ್ನೇನು ಮಾಡೋಕ್ಕಾಗ್ತೈತಿ? ಆಗಿದ್ದಾಗೋತು ನಡಿ. ಒಂದಿವ್ಸ ಸುಡ್ ಸುಡ ನೀರು ಒಯ್ಕೊಂಡು ಉಂಡು ಒಂದು ಮೈ ಕೈ ನೋವಿನ ಮಾತ್ರೆ ನುಂಗಿ ಮನಿಕೆ ಮೀಂತಿ ಸೋರಿ ಹೋಗ್ತೈತಿ. ಇನ್ನೇನು ಮಾಡೋಕ್ಕಾಗ್ತೈತಿ?
ಹ್ಞೂ ಕಣೆ, ಸುಡ್ ಸುಡ ಒಂದಿಷ್ಟು ನೀರು ಹೊಯ್ಕೊಂಡು ಉಂಡು ಮಾತ್ರೆ ನುಂಗ್ ಮನಿಕೇಬೇಕು. ನಾಳೆಕನ ಹೋಗಿ ಆ ಎಣ್ಣ ನೋಡ್ಕೊಂಡ್ ಬರ್ಬೇಕು. ಹ್ಮ್, ರಾಮಯ್ಯ ಹೇಳ್ತಾ ಇದ್ದ, ಗ್ಯಾರಂಟಿ ಅದ್ ನಿಮಗ್ ಸೊಟ್ಟಾಗ್ತೈತೆ ಕಣ ಎಣ್ಣ ಅಂತಾನ. ಹೋಗ್ ನೋಡ್ಕೊಂಡ್ ಬರ್ಬೇಕು.
ಯಪ್ಪ, ಯಾ ಹೆಣ್ಣು ಬೇಡ ಗಂಡು ಬೇಡ, ಯಾಕ ಅದಕ್ಕೆ ಆ ಹೆಣ್ಣು ನೋಡಕ್ ಹೋಗ್ವಾಗ್ಲೇ ಹಿಂಗಾಗೈತಿ. ಮೊದ್ಲಿಗೆ ಗಾಡಿ ಪಂಚರ್ ಆಗೈತಿ, ಆಮೇಲೆ ಬಸ್ನಾಗ ನೀನು ಎಲ್ಲಾರ ತಾವು ಯೋರ್ ಇಕ್ಕಿಸ್ಕೊಂಡ್ ಬಂದಿದ್ಯಾ. ಆ ಹೆಣ್ಣಿನ ಸವಸನೆ ಬೇಡ ಬಾ. ಯಾಕ ಹೆಣ್ಣು ನೋಡಕ್ ಹೊಲ್ಟಾಗ್ಲೆ ಈ ಪಾಟಿ ಅಪ್ಸಕ್ನ ಆಗೈತಿ. ಇನ್ನು ಆಮೇಲೆ ಮದುವೆ ಮಾಡ್ಕೊಂಬಂದು ಯೋನನ ಆದ್ಗೀತಾತು, ಯೋನು ಬೇಡ, ಸುಮ್ಕಿರು. ನೀನು ಏನು ಹೇಳ್ತೀಯ ಉಮೇಶ? ಆಮೇಲೆ ನೋಡು, ನಮ್ಮ ಅಪ್ಪ ಹೆಣ್ಣು ನೋಡೋದು, ಇವ ಅಮ್ಮ ಬೇಡ ಅಂತ ಹೇಳ್ತು ಅಂತ ಆಮೇಲೆ ನೀನು ಏನಾನ ಬೈಗಿ ಕಂಡಿಯ. ನೋಡಿ ಯಾಕ ಈಗಲೇ ಶುರುವಾಗೆ ಹಿಂಗಾಗೈತಿ. ಆಮೇಲೆ ನನ್ನ ಹೆಚ್ಚು ಕಮ್ಮಿ ಆದ್ರೆ ನಾವೇ ಅಲ್ವೇ ಅನ್ಭವಿಸೋದು?
ಅಯ್ಯೋ ಯಮ್ಮ, ಯಾಕ ಅಪ್ಪ ಈಗ ಇವತ್ತು ಹಿಂಗಾಗೈತೆ? ಏ, ಆ ಎಣ್ಣೆ ಸುದ್ದಿನೇ ಬೇಡ, ಸುಮ್ಕಿರಮ್ಮ. ನೀನ್ ಹೇಳೋದು ಸರಿಯಯ್ಯ. ಆ ಮೊದ್ಲಿಗೆ ಹಿಂಗಾಗೈತೆ ಅಂದ್ರೆ ಮದುವೆ ಮಾಡ್ಕೊಂಡ್ ಬಂದ್ಮೇಲೆ ಯೋನನ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಒಂದಲ್ಲ ಒಂದ್ ಸಿಕ್ಕೇ ಸಿಗ್ತೈತೆ, ಅದಕ್ಕೆ ಯಾಕೆ ಚಿಂತೆ ಮಾಡ್ಬೇಕು? ನಾನು ಏನು ಅನ್ಕೆಮಲ್ಲ. ಸರಿ ಸರಿ ನಡಿ, ಆ ಅಪ್ಪಗೆ ಒಂದಿಷ್ಟು ನೀರು ಐತ್ ಸುಡ್ ಸುಡವ ಬಟ್ಟೆ ಕೊಟ್ಟು ಉಂಬಕಿಕ್ಕು. ನಾನೆಲ್ಲ ಇಕ್ಕೊಂಡು ಉಂಬ್ತೀನಿ, ನಂಗೂ ಹೊಟ್ಟಸ್ತೈತಿ. ನೀನು ಆ ಅಪ್ಪಯ್ಯ ನೋಡ್ಕೆ ಹೋಗು.
ಬಾ ರಾಜ, ಹೆಂಗು ಎಡುಲೆಗೆ ನೀರ್ ಮಳ್ಳಂಗ್ ಕಾದೇವೆ, ಒಯ್ ಕೆಮ್ಮಿಂತೆ ಬಾ.
ಅಯ್ಯೋ ಭಗವಂತ, ಇದ್ಯಾತದೆ ಇದು? ಆ ಪಾಟಿ ದಿಮ್ನಾಗಿ ಇಟ್ಕೊಂಡ್ರಿ. ಈಗ್ಲೇ ಕೈಯು ಕಾಲೆಲ್ಲ ಸೊತ್ತವಾದಂಗ ಆಗಿವಿ. ಬಸ್ತಾಗಿದ್ದಾರಲ್ಲ ಆಳ್ಗೊಂದೊಂದ್ ಏಟು ಅಂತ ಹೇರಿಕ್ಯಾರೆ. ಮೈಯೆಲ್ಲ ಎಣವಾಗೈತಿ. ನೀ ನೋಡಿದ್ರೆ ಬಿಕ್ಕಿ ಗಿಡಕ್ಕಿ ಅಂತ್ಯ. ಒಂದಿ ಸೊಡ್ಲು ಹಿಡ್ಕೊಂಡು ನಿಧಾನಕ್ಕೆ ಕರ್ಕೊಂಡು ಹೋಗು.
ಏ ಪಾಪ ಉಮೇಶ, ಬಾರಲ್ಲ ಅತ್ತ. ನೀನು ನಾನು ಆ ಕಡೆಗೆ ಈ ಕಡೆಗೆ ಹೆಗ್ಲ ಮ್ಯಾಗ ಕೈ ಹಾಕ್ಯಂಡು ನಿಮ್ಮ ಅಪ್ಪ ಏನ್ ಬಸ್ಲಾಕ್ ಬಿಡನ್ ಬಾರಪ್ಪ. ಪಾಪ ಬಾರಿ ಯೋಟಾಗೈತಿ. ಅಲ್ಲ, ಹಾಳಾದರು ಏನ್ ಮಾಡಬಾರದು ಮಾಡ್ತೆ ಈ ಅಜ್ಜ. ಯೋನ ಅಪ್ಪಿ ತಪ್ಪಿ ಒಂದಿಟ್ಟು ಅಡಿಕೆಲ್ಲ ಉಗ್ದಿರೋದಕ್ಕೆ ಈ ಪಾಟಿನೇ ಒಯ್ಯೋದು. ಅಪ್ಪಪ್ಪಪ್ಪ, ಇನ್ನೆಂಥ ಜನ ಇದ್ದಾರೋ ಈ ಸೀಮೆಗೆ ಬಾ ಅತ್ತಗೆ. ಅಲ್ಲ, ಯಾರು ಮಾಡೋದು ಏನೇನ ಯಾರನ್ನ ಕಾಲ್ಗಿಲೆ ಮಾಡ್ತೆ, ಏನು ದರ್ಗಿರೋಡೆ ಮಾಡ್ತೆ, ಹಿಂಗೆ ಒಯ್ಯೋದು. ಅಯ್ಯೋ ಭಗವಂತ, ಅಜೋ ನೋಯ್ತೈತೇನಜ್ಜ. ನಿಧಾನಕ್ಕೆ ಕರ್ಕೊಂಡು ಹೋಗ್ತೀವಿ ತಡಿಯಜ್ಜ ನಾನು ಉಮೇಶನನು. ಬಾರೋ ಉಮೇಶ, ಆ ಕಡೆಕೊಬ್ರು ಈ ಕಡೆಕೊಬ್ರು ಹೆಗ್ಲ ಮ್ಯಾಕೆ ಕೈ ಹಾಕ್ಯಂಡು ಕರ್ಕೊಂಡು ಹೋಗನ್ ಬಾರ. ಅಯ್ಯೋ ಭಗವಂತ, ಅಲ್ಲ ಓಟು ಬಿಟ್ಟು ಜನ ಹಿಂಗೆ ಒಯ್ಯೋದು ನನ್ನ ಗಂಡನ್ನ.
ಅಯ್ಯೋ ಹ್ಞೂ ಕಣಮ್ಮ, ಈಗಿನ ಜನನೇ ಅಷ್ಟು. ಅಲ್ಲ, ಈ ಪಾಟಿ ವಯಸ್ಸಾಯ್ತಲ್ಲ, ಈ ತಾತ ನಿಂಗೆ ಒಯ್ದ್ರೆ ಆ ತಾತ ಅಡ್ಕಂತೈತೆ ಎಂಬುದು ಜ್ಞಾನ ಮತಿ ಬೇಡ್ವೆ ಈಗಿನ ಜನಕ್ಕೆ? ಅಲ್ಲ, ಈ ಸಿಕ್ಕಿದ್ರೆ ಅದ್ಭುತ ಮಾಡಾಕ್ತಾರೆ. ಏನೇನ್ ಮಾಡ್ಬಾರದ್ ಮಾಡಿದ್ದೆ ನಮ್ಮ ಅಪ್ಪಯ್ಯ. ಅಯ್ಯೋ ಬಾತಾಗೆ ಹೋಗ್ಲಿ ಯಪ್ಪ, ಇನ್ನೊಂದಿನ ಎಲ್ಲ ನನ್ನ ಹುಷಾರಾಗಿರು. ಮೊದ್ಲೇ ನೀನ್ ನೋಡಕ್ ಒಳ್ಳೆ ನರಪತ್ಲು ನಾರಾಯಣ ಇದ್ದಂಗೆ ಇದೆಯಾ. ತಿರ್ಗಿ ಏರಿ ಕುಸ್ಕೊಂಡು ಏರಿ ಕುಸ್ಕೊಂಡು ಇದ್ದಿದ್ದು ಸಣ್ಣಗಾಗ್ತೀಯ. ಎಲ್ಲನಾಗ್ಲಿ ಹೆಣ್ಣು ನೋಡಕ್ ಹೋಗಿತ್ತಾಕೆ ಆಗ್ಲಿ ಎಲ್ಲನಾಗ್ಲಿ ಒಂದಿಟ್ಟು ಹುಷಾರಾಗಿರು. ಅಯ್ಯೋ, ನಾನು ಏನ್ಲ ಮಾಡ್ಲಿ ಉಮೇಶ, ನಾನು ಹೇಳ್ಲಿಲ್ವೇನ್ಲ? ನಾನು ಬಗ್ಗಿ ನೋಡಿ ಅಡ್ಕೆಲ್ಲ ಉಗ್ತಿದ್ದು. ಹಂಗುನು ಬೋಯ್ದ್ರು, ಕಿಟಕಿಗೆ ತಲೆ ಈ ಕಿಣುಕ್ ನೋಡ್ತೀಯ ಅಂತ ಅದಕ್ಕೆ ಬೇರೆ ಬೋಯ್ದ್ರು. ನಾನು ರಪ್ಪಕ್ಕನಂತ ಉಗ್ಯಾನ ಇನ್ನು ಬೋಯ್ತಾರೆ ಅಂತೇಳಿ ಹೋಗುದ್ನಪ್ಪ. ಆಟತ್ತಿಗೆ ಅವ್ರು ಯಾರ ಬೋಂದ್ರು, ಬೋಸ್ನಾಗ್ಲಾರೆಲ್ಲ ಸೇರ್ಕೊಂಡು ಹೋಣುದ್ರು. ನಾನು ಏನ್ ಮಾಡ್ಲಿ ಹೇಳು? ಇವತ್ತು ಎದ್ದು ಯಾರ ಮಕ ನೋಡೋದ್ನೋ ಏನ್ ಕತೆನ, ಇಲ್ಲ ಔಷಧಿಗೆ ಎಡ್ಗಿಡಕ್ಕೆ ಎಡ್ಗಿಡ್ಗಡಕ್ಕೆ ಎದ್ದು ಹೋದ್ನೋ ಏನ್ ಸುಡ್ಗಡ. ಹೋಗ್ಲಿ ಬಿಡತ್ತಾಗೆ. ಇನ್ನೇನ್ ಮಾಡಕ್ ಆಗ್ತೈತಿ.
ಸರಿ ಸರಿ ಉಮೇಶ, ಕರ್ಕ ಹೋಗಣ ಬಸ್ಲಕ್ಕೆ. ಬಿಟ್ಟು ಬಂದು ಇಕ್ಕೊಂಡು ಉಂಬಿ ಅಂತೆ. ನಾನು ಈ ಅಜ್ಜಿಗೆ ಸುಡ್ ಸುಡ ಒಂದಿವ್ಸ ನೀರು ತೋಡ್ಕೊಂಡು ಹೋಗಿ ಕೊಡ್ತೀನಿ. ಮೈ ನೋವು ಕಮ್ಮಿ ಆಗ್ತೈತಿ. ಪಾಪ ಹೊಟ್ಟೆ ಹಶ್ಕೊಂಡೈತೆ, ಈ ಪಾಟಿ ಯೋಟ್ ಬೇರೆ ಆಗೈತಿ. ಒಂದಿಟ ಉಂಡು ಮೈ ಕೈ ನೋವಿನ ಮಾತ್ರೆ ನುಂಗ್ ಮನೆ ಕೆಮ್ಲಿ. ನೋಡಿಯಪ್ಪ, ಕರ್ಕೊಂಡು ಹೋಗೋಣ. ಈ ಕಾಲ್ದಾಗೆ ಒಳ್ಳೆ ಜನ ಕಾಲಿಲ್ಲ ಏನಿಲ್ಲ, ನಿಧಾನಕ್ಕೆ ಬಾರಯ್ಯೋ. ಏ ಉಮೇಶ, ನಿಧಾನಕ್ಕೆ ಕರ್ಕೊಂಬಾರೋ ನಿಮ್ಮ ಅಪ್ಪಯ್ಯನ. ಮೊದ್ಲೇ ಪಾಪ ನೋವು ನೋವು ಅಂತೈತಿ, ನಿಧಾನಕ್ಕೆ ಕರ್ಕೊಂಬಾರೋ ಉಮೇಶ.
ಏ, ನಿಧಾನ ಕುಂಡ್ರಸ್ರೋ ಯಪ್ಪ, ಸೊಂಟ ಭಗವಂತ, ನಿಧಾನ ಕುಂಡ್ರಸ್ರೋ ಉಮೇಶ. ಏ ಪುಟಿರಿ, ನಿಧಾನ ಕುಂಡ್ರಸ್ರೇ.
ಏ ಸುಮ್ಮ ಕುಕ್ಕಾಡಜ್ಜ, ನಂಗೆ ಹಂಗೆ ಗೊತ್ತಾಗಕ್ಕಿಲ್ವೇನಜ್ಜ? ನೀನ್ ಯಾಕಜ್ಜ ಹಂಗಾಡ್ತೀಯ? ನಾವು ನಿಧಾನಕ್ಕೆ ಕುಂಡ್ರಸೋದು, ಸುಮ್ಕಿರು ಉಮೇಶ. ನಿಧಾನಕ್ಕೆ ಕುಂಡ್ರಸಿ ನೀನು ಹೋಗಿ ಇಕ್ಕೊಂಡು ಉಣ್ಣೋಗು. ನಾನೆಲ್ಲ ಈ ಅಜ್ಜಿಗೆ ಹೆಂಗುನು ಈಗ ನೋಡು, ಸುಡ್ ಸುಡ ನೀರು ಐದವೆ, ತೋಡಿ ಒಯ್ತೀನಿ. ಹೋಗ್ ಹೋಗ್ ಉಣ್ಣೋಗು, ಯೋಟ್ ಹೊತ್ತಾಗೈತಿ.
ಸರಿ ಅಮ್ಮ, ಹೆಂಗು ಕುಂತಿ ಕುಂಡ್ರಿಸಿದೀನಿ. ಹ್ಞೂ, ಸುಡ್ ಸುಡ ನೀರು ಒಯ್ಯಿ, ನಾನು ಹೋಗಿ ಉಮ್ತೀನಿ ಕಣಮ್ಮ. ಹೊಟ್ಟೆ ಹಸ್ದ್ಬಿಟ್ಟೈತಿ. ಹ್ಞೂ, ನೀರು ಒಯ್ಕೊಂಡ್ ಕರ್ಕೆಂಬ ಹೆಂಕ. ಹ್ಞೂ.
ಹ್ಞೂ, ಸರಿ ಹೋಗ್ಲ ಉಮೇಶ. ಹಾಂ, ಮೊಸ್ರೈತಿ, ಮೊಸ್ರನ್ನ ಬಿಟ್ಕೊಂಡು ಉಣ್ಣು. ಆಮೇಲೆ ಇವ ಅಮ್ಮಾಯಿ ಮೊಸ್ರು ತೆಗ್ದಿಕ್ಕಿಲ್ಲ ಅನ್ಕೇಬೇಡ, ಮೊಸ್ರೈತೆ ಬಿಟ್ಕೊಂಡು ಉಣ್ಣು.
ಹ್ಞೂ ಹ್ಞೂ, ಸರಿ ಕಣಮ್ಮ, ನೀವು ಒಳ್ಳೆ ಕೆಲಸ ಮಾಡಿದೆ, ಮೊಸರು ತೆಗ್ದಿಕ್ಕಿದಿ. ಹ್ಞೂ ಸರಿ, ಇಕ್ಕೊಂಡು ಉಮ್ತೀನಿ ಒಯ್ಯಿ. ಅಯ್ಯೋ ಭಗವಂತ, ನಿಧಾನ ತಿಕ್ಕೊಯ್ಯೇ, ಒಳ್ಳೆ ದನ ಮೈ ತಿಕ್ತಂಗ್ ತಿಕ್ತೀಯನೆ, ದನಿನ್ ಮೈ ತಿಕ್ತಂಗೆ. ಈಗಲೇ ನೋವು ಆಯ್ಯತ್ತೆ ಅಂದ್ರೆ ಎಷ್ಟೆತ್ತ ನೋವು ಮಾಡಬೇಡ, ನಿಧಾನಕ್ಕೆ ತಿಕ್ಕು.
ನೋಡಜ್ಜ, ಇವಾಗ ನೀ ಸುಮ್ಮು ಕುಕ್ಕಂದಿದ್ರೆ ಕೋಲ್ ತಾಂಡ್ ಸೆಚ್ಬಿಡ್ತೀನಿ. ಸುಮ್ಮು ಕುಕ್ಕಬೇಕು. ನನಗೆ ಗೊತ್ತಾಗಲ್ವೇ ನಮ್ಮಂಗೆ ಹಾಕಾಗ್ಲ ನಿಧಾನ ನಿಧಾನ ಅಂತ ಹೇಳ್ತೀಯ. ನೋಡು, ಕೋಲ್ ತಾಂಡ್ ಸೆಚ್ಬಿಡ್ತೀನಿ, ಸುಮ್ಮ ಕುಕ್ಕ.
ಅಯ್ಯೋ ಭಗವಂತ, ಇವಳ್ದಾಗೆ ನನ್ನ ಶಾನೆ ಮಾತಾಡ್ಬಿಟ್ರೆ ಸೆಚ್ಚೆ ಬಿಡ್ತಾಳೆ. ಅದಕ್ಕಿನ್ನ ಸುಮ್ಮ ಕುಕಾಮದೆ ವಾಸಿ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.